24 ಮುಗಿದು 25ಕ್ಕೆ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಯಶೋಧ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಏನು ಮಾಡ್ತಾಯಿದ್ದಾರೋ ಆ ಒಂದು ದೃಷ್ಟಿಯಿಂದ ನಾಡಿನ ಜನತೆಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮತ್ತು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದೇ ಸಂದರ್ಭದಲ್ಲಿ ಯಶೋದಮ್ಮನವರು ಅನೇಕ ಕಾರ್ಯಕ್ರಮಗಳನ್ನ ಕೂಡ ನಾನು ಭಾಗಿಯಾಗಿದ್ದೆ, ಭಾಗವಹಿಸಿದ್ದೇನೆ. ಯಶೋಧಮ್ಮರು ಒಬ್ಬ ಮಹಿಳೆ ಅನ್ನೋಕ್ಕಿಂತ ಒಬ್ಬರು ಮಹಿಳೆಯ ಒಬ್ಬ ಶಕ್ತಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳು ನಾನು ಸುಮಾರು ಇವರು ಒಂದು 10-12 ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ನಾನು 8 ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದೇನೆ. ಏನು ಇಂಥ ಒಂದು ಕಾರ್ಯಕ್ರಮನ ಅವರು ಮಾಡ್ಕೊಂಡು ಬಂದಿದ್ದಾರೋ ಆ ಕಾರ್ಯಕ್ರಮನ ಗುರುತಿಸಿ ಅವ್ರಿಗೂ ಕೂಡ ಚೆನ್ನೈ ಯೂನಿವರ್ಸಿಟಿನಲ್ಲಿ ಕೂಡ ಅವ್ರಿಗೊಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ. ಆ ಒಂದು ದೃಷ್ಟಿಯಿಂದ ನಾನು ಕೂಡ ಅಭಿನಂದನೆ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನಾದರೂ ಹೇಳಬಯಸ್ತಕ್ಕಂಥದ್ದು ಏನು ಅಂತಂತ ಹೇಳಿದ್ರೆ, ನನ್ನ ಒಂದು ಸೇವೆಯನ್ನು ಕೂಡ ಗುರುತಿಸಿ ಈ ಒಂದು ಸೇವಾ ಟ್ರಸ್ಟ್ ವತಿಯಿಂದ ನನಗೂ ಕೂಡ ಒಂದು ಡಾಕ್ಟರೇಟ್ ಪಡೆದಿರ್ತಕ್ಕಂಥ ಒಂದು ಕಾರಣಕ್ಕೋಸ್ಕರ ಈ ಒಂದು ಸನ್ಮಾನ ಸಮಾರಂಭವನ್ನು ಮಾಡಿರೋದಕ್ಕೆ ನಾನು ಹೃತ್ಪೂರ್ವಕ ಎಲ್ಲರಿಗೂ ಕೂಡ ಧನ್ಯವಾದ ದೃಷ್ಟಿಯಿಂದ ನಾನು ಅಭಿನಂದನೆಗೆ ಇಷ್ಟಪಡ್ತಾ, ಈ ಎಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಯಶೋದಮ್ಮನವರು, ದೇವಯ್ಯನವರು, ಶೋಭಾ ಅವರು, ವಕೀಲರು, ಮಂಜುಳರವರು, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತ ಮಾಡಿಸ್ತಾ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತು ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ, ಏನು ಈ ದಿವಸ ಅದರಲ್ಲೂ ವಿಶೇಷವಾಗಿ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರಿ ಯಶೋಧ ಸೇವಾ ಟ್ರಸ್ಟ್ ವತಿಯಿಂದ ದಿನದರ್ಶಿಕೆ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವರು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದು ಸಮಾಜ ಸೇವೆಯನ್ನು ಮಾಡ್ತಾ ನಿರಂತರವಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ಕಳೆದ ನವೆಂಬರ್ ತಿಂಗಳಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿ ಸಮಾಜದಲ್ಲಿ ದುಡಿದಂಥ ಹಲವಾರು ಗಣ್ಯರನ್ನು ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಮಾಡಿರೋದನ್ನ ನಾವು ನೋಡಿದ್ದೇವೆ. ಹೀಗೆ ಸುಮಾರು ಒಂದು 6-7 ವರ್ಷಗಳಿಂದ ಜನಪರ ಕಾರ್ಯಕ್ರಮವನ್ನು ಮಾಡಿಕೊಂಡು ಈ ಸಮಾಜಕ್ಕೆ ನಾನು ಏನಾದರೂ ಒಂದು ಸೇವೆಯನ್ನು ಮಾಡಬೇಕು, ಕೊಡುಗೆಯನ್ನು ಕೊಡಬೇಕು ಅನ್ನೋದು ದೃಷ್ಟಿಯನ್ನು ಇಟ್ಕೊಂಡು ಏನು ಯಶೋಧರಾಜ್ ಅವರು ಈ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೋ ಆ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಅವರಿಂದ ಈ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಸಿಗಲಿ, ಜೊತೆಗೆ ಅವ್ರಿಗೂ ಕೂಡ ಈ ಸಮಾಜ ಸೇವೆ ಮಾಡಿದ್ದಕ್ಕೆ ಪ್ರತಿಫಲ ಸಿಗಲಿ ಅಂತ ತಿಳಿಸ್ತಾ ಮುಂದಿನ ಈ ವರ್ಷದಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಈ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಈ ಯಶೋಧ ಸೇವಾ ಟ್ರಸ್ಟ್ ಒಂದು ಮಾದರಿಯ ಸೇವಾ ಟ್ರಸ್ಟ್ ಆಗಿ ಬೆಳೀಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.